Hi friends, welcome to Hallikar Madhyama YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಎತ್ತುಗಳ್ದು ಮತ್ತು ಎರಡಲ್ಲಿ ಎತ್ತುಗಳ್ದು ಎರಡರದ್ದು ಕಂಪ್ಲೀಟ್ ಡೀಟೇಲ್ಸ್ ಇರುವಂಥ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬ್ ಚಾನಲ್ಲಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಅದು ಲಿಂಕ್ ಕೂಡ ಬರುತ್ತೆ, ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಏನು ಪ್ರೈಸ್ ಆಗಿದ್ದಾವೆ, ಎಲ್ಲೆಲ್ಲಿ ಕಾಂಪಿಟೇಷನಲ್ಲಿ ಭಾಗವಹಿಸಿದಾವೆ ಎಲ್ಲ ಇದೆ ಅದರಲ್ಲಿ.
ನೋಡಿ ಸ್ನೇಹಿತರೆ, ಈಗ ಈ ಎತ್ತುಗಳ್ದು ವಾಕಿಂಗ್ ಮಾಡಿಸ್ತಾರೆ ಈಗ. ಇದು ಮತ್ತೆ ಇನ್ನೊಂದು ಜೊತೆ ಎರಡಲ್ಲೂ ಎತ್ತುಗಳಿವೆ. ಸೊ ಕಾಂಪಿಟೇಷನಲ್ಲಿ ಹೇಗೆ ನಡಿಗೆ ಅಂದರೆ ವಾಕಿಂಗ್ ಮಾಡಿಸ್ತಾರೋ ಅದೇ ಥರ ಇವಾಗ ವಾಕಿಂಗ್ ಮಾಡಿಸ್ತಾರೆ. ನೋಡ್ಬೋದು, ತುಂಬ ದೊಡ್ಡ ಎತ್ತಿವು. ಎಲ್ಲರೂ ಹತ್ತು ಲಕ್ಷ ಹನ್ನೆರಡು ಲಕ್ಷ ಅಂತಾರೆ ಈ ಸೈಜ್ ಎತ್ತಿಗೆ. ಇವ್ರು ಹೇಳಿದ್ದು ಆರೂವರೆ ಲಕ್ಷಕ್ಕೆ ತಂದಿರೋದು, ಏಳು ಲಕ್ಷ ಹೇಳ್ತಿದ್ದಾರೆ ಅಷ್ಟೇ. ನೋಡಿ ಸ್ನೇಹಿತರೆ, ಇದೇ ಥರ ಕಾಂಪಿಟೇಷನಲ್ಲೂ ಎತ್ತು ಹೊಡಿಯೋದು. ನೋಡೋದು ಯಾವ ರಾಜಗಾಂಭೀರ್ಯದಿಂದ ಹೋಯ್ತವೆ ಅಂತ. ಸೇಮ್ ನಮ್ಮ ಅರ್ಜುನ ಆನೆ ಹೇಗೆ ನಡೀತೋ ಅದೇ ಗಾಂಭೀರ್ಯದಿಂದ ನಡೀತವೆ. ನೋಡಿ ಸ್ನೇಹಿತರೆ, ಇವು ಎರಡಲ್ಲಿ ಎತ್ತುಗಳಿವು. ನೋಡ್ಬೋದು ಯಾವ ಹೈಟ್ ಇದ್ದಾವೆ ಅಂತ. ಇದೇ ರೀತಿ ಕಾಂಪಿಟೇಷನ್ ಕೊಡೋದು. ಅಣ್ಣ, ಒಂದು ನಿಮಿಷ ನಿಲ್ಲಿಸಿ, ಹಾಗೆ ನಿಲ್ಲಿಸಿ ನಿಲ್ಲಿಸಿ. ನೋಡ್ಬೋದು, ನಾಲ್ಕಲ್ಲಿ ಎತ್ತು ಈ ಸೈಜ್ ಇರ್ತವೆ. ತುಂಬ ಜನ ಹೇಳ್ತಾರೆ ನಾಲ್ಕಲ್ಲಿ ಎತ್ತು ನನ್ನ ಹತ್ರನೇ ಇರೋದು ತುಂಬ ಸೈಜ್ದು ಅಂತ. ಸೊ ಇವು ನೋಡ್ಬೋದು, ಅವರು ಸಿಕ್ಸ್ ಫೀಟ್ ಇದ್ದಾರೆ, ಇವು ಅದೇ ಹೈಟ್ ಇದ್ದಾವೆ. ಅಂದರೆ ಎಷ್ಟು ಹೈಟ್ ಇದ್ದಾವೆ ಅಂತ ನೀವೇ ಅಂದಾಜು ಮಾಡ್ಬೋದು. ಇವು ತುಂಬ ಜಾತ್ರೆಯಲ್ಲಿ ಎರಡಲ್ಲೂ ಹಾಲಲ್ಲಿ ಕಾಂಪಿಟೇಷನ್ ಪ್ರೈಸ್ ಮಾಡಿದ್ದಾವೆ. ಈಗ ಪ್ರೆಸೆಂಟ್ ಎರಡಲ್ಲಿ ಇದ್ದಾವೆ ಇವು.